Friends, ನೋಡ್ತಾ ಇದ್ದೀರಲ್ಲ, ಇದು ಇಲ್ಲೇ ಆನೆ ಬರುವಂತಹ ಒಂದು ಜಾಗ. ದಟ್ಟ ಅರಣ್ಯ ಕಾಡು. ಇವಾಗ ಹೋಗ್ತಾ ಇದ್ದೀವಿ ನಾವು, ಇಷ್ಟು ರಾತ್ರಿಯಲ್ಲಿ ಹೋಗ್ತಾ ಇದ್ದೀವಿ. ನಮ್ಮದು ಒಂದೇ ವೆಹಿಕಲ್ ಹೋಗ್ತಾ ಇರೋದು, ಬೇರೆ ಯಾರೂ ಇಲ್ಲ ಈ ರೋಡಲ್ಲಿ ತಿರ್ಗಾಡೋಕ್ಕೆ. ಆನೆ ಬಂದರೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಅಷ್ಟೊಂದು ಭಯ ಆಗ್ತಾ ಇದೆ, ಆ ಭಯದಲ್ಲೇ ಹೋಗ್ತಾ ಇದ್ದೀವಿ ನೋಡಿ. ನೋಡಿ, ಇಲ್ಲಿ ರಸ್ತೆಯಲ್ಲಿ ಭೀಕರ ಅಪಘಾತ ಆಗಿದೆ, accident ಆಗಿದೆ. ಎಷ್ಟು ಜನಕ್ಕೆ ಏನೆಲ್ಲ ಆಗಿದೆ ಅಂತಲೇ ಗೊತ್ತಿಲ್ಲ. ಎಲ್ಲ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ನಾವು ಹೋಗೋವಾಗಲೇ ಇದನ್ನು ನೋಡಿ ಹೋಗಬೇಕಾ? ಯಪ್ಪ, ನೋಡೋಕ್ಕೆ ಆಗ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika dream world ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸಡನ್ ಆಗಿ ಇವತ್ತು ಒಂದು ಮನೆಗೆ ಹೊರಟಿದ್ದೀವಿ. ಯಾಕೆ ಅಂತ ಹೇಳ್ತೀನಿ. ಚಿಂಟು ಹಾಯ್ ಮಾಡು, ಹಾಯ್ ಮಾಡು ಚಿನ್ನು, ಚಿನ್ನು ಹಾಯ್ ಮಾಡಿ. ಇವಾಗಷ್ಟೇ ಹೊರಟಿದೀವಿ, ಸಂಜೆ ನಾಲ್ಕು ಗಂಟೆ ಆಗಿದೆ. ದೊಡ್ಡ ಚಿನ್ನುನ ಸ್ಕೂಲು ಬಿಟ್ಟು ಬಂದು ಇವಾಗಷ್ಟೇ ಹೊರಟಿದೀವಿ. ಮತ್ತೆ ಸ್ವಲ್ಪ traffic ಇಲ್ಲಿ ಸ್ಟಾರ್ಟಿಂಗೇ traffic ಸ್ಟಾರ್ಟ್ ಆಯಿತು. ಹೋಗ್ತಾ ಇದ್ದೀವಿ. ಯಾಕೆ ಸಡನ್ ಆಗಿ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ಸ್ಟಾರ್ಟಿಂಗ್ ಹೇಗೆ ಆದ್ರೆ ಹೇಗೆ ಕತೆ?
traffic ಸಿಕ್ತಲ್ಲ
ಸ್ಟಾರ್ಟಿಂಗೇ traffic.
ನೋಡಿ ಫ್ರೆಂಡ್ಸ್, ಇನ್ನೊಂದು ಆ ಕಡೆ ಇನ್ನೊಂದು ರೋಡ್ ಇದೆ, ಅಲ್ಲಿಂದ ಹೋಗೋಣ ಅಂತ ಕೇಳಿದ್ರು. ಬಟ್ ಇಲ್ಲೇ ಬಂದ್ವಿ. ಇಲ್ಲಿ ನೋಡಿ traffic ಅಲ್ಲಿ ಸಿಕ್ಕಾಕೊಂಡಿದೀವಿ. ಹ್ಮ್ ಹಿಂಗೆ traffic ಸಿಕ್ಕಿದ್ರೆ ಮನೆಗೆ ತಲುಪುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಆ ಶುರುವಲ್ಲೇ traffic ಸಿಕ್ಕಿದ್ರೆ ಒಂಥರ ಕ್ಲಿಯರ್ ಮಾಡ್ತಾ ಇದ್ದಾರೆ traffic ಪೊಲೀಸ್. ಹಾಗೆ ಫ್ರೆಂಡ್ಸ್, ಏನ್ ಗೊತ್ತಾ, ಸ್ವಲ್ಪ ಮನೆಗೆ ನಾಳೆ ಹೊರಡ್ಬೇಕು, ಶುಕ್ರವಾರ ಹೊರಡ್ಬೇಕು ಅಂತ ಅನ್ಕೊಂಡಿದ್ವಿ. ಹಾಗಾಗಿ ಮತ್ತೆ ಇವತ್ತು ಸ್ವಲ್ಪ ಹೋಗೋಣ, ಇವತ್ತೇ ಹೋಗೋಣ, ನಾಳೆ ಒಂದಿನ ಚಿನ್ನುಗೆ ರಜೆ ಆಗುತ್ತೆ, ರಜೆ ಹಾಕ್ಬೇಕು. ಇವಾಗ ಟೀಚರ್ಗಿನ್ನೂ ಫೋನ್ ಮಾಡಿಲ್ಲ, ಮಾಡ್ಬೇಕು. ಆ, ಹಾಗೆ ಹೊರಟಿದೀವಿ. ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಇದೆ, ಹಾಗಾಗಿ ಮನೆಗೂ ಹೋಗಿಲ್ಲ, ಸುಮಾರು ದಿನ ಆಯ್ತು. ಹೋಗೋಣ ಅಂತ ಹೇಳಿ ಹೊರಟಿದೀವಿ. ಹೋದ್ರೆ ಹೆಂಗೋ ಮಾಮೂಲಿ ತೋಟದಲ್ಲೆಲ್ಲ ಕೆಲಸ ಇರುತ್ತೆ, ಮನೆ ಹತ್ರ ಏನಾದ್ರೂ ಸ್ವಲ್ಪ ಕೆಲಸ ಆಗುತ್ತೆ. ಮತ್ತೆ ಆ ಅತ್ತೆ ಬ್ಯಾಂಗ್ಳೂರಲ್ಲಿ ಇದ್ರು, ನಮ್ಮ ಮನೆಯವರ ಚಿಕ್ಕ ತಮ್ಮನ ಜೊತೆ ಅವರು ಇದ್ದಾರೆ ಇವಾಗ ಮನೆಯಲ್ಲಿ. ಆ ಮೊನ್ನೆಯಿಂದ ಕೇಳ್ತಾ ಇದ್ರು ಬರಲ್ವಾ ಅಂತ, ಅದಕ್ಕೆ ಹ್ಮ್ ಹೋಗ್ತಾ ಇದೀವಿ. ಆ ನೋಡೋಣ, ನಾನು ಫುಲ್ ಹೋಗೋದು ಎಲ್ಲ ಜರ್ನಿಯನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ಓಕೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ನೋಡಿ ಇಲ್ಲಿ ಸ್ನೇಹಿತರೆ, ನಾವು ಹೋಗುವಾಗಲೇ ಸಾಯಂಕಾಲ ಅಂದರೆ ಸ್ಕೂಲ್ ಬಿಡೋ ಟೈಮ್ ಆಗಿರೋದ್ರಿಂದ ನಮಗೆ ಫುಲ್ ಸಾ traffic ಸಿಕ್ತು ಸ್ಟಾರ್ಟಿಂಗಿಂದನೇ. ಮತ್ತು ಇಲ್ಲಿ ಸ್ವಲ್ಪ ದೂರ ಬಂದಿದ್ದೀವಿ ಅಷ್ಟೇ, ಒಂದು ದೊಡ್ಡ ಅಪಘಾತ ಆಗಿತ್ತು, accident ಆಗಿತ್ತು ಇಲ್ಲಿ. ನಾವು ತುಂಬ ತುಂಬ ಹಿಂದೆಯಿಂದನೇ traffic ಸಿಕ್ಕಿದೆ ನಮಗೆ, ಅಲ್ಲಿಂದನೇ ನೋಡ್ಕೊಂಡು ಬರ್ತಾ ಇದ್ದೀವಿ. ಫುಲ್ ರೋಡಲ್ಲೆಲ್ಲ ಫುಲ್ ಕ್ರೌಡ್ ಆಗಿತ್ತು, ಆ್ಯಂಬುಲೆನ್ಸ್ ಇತ್ತು, ಆವಾಗಿಂದ ಆವಾಗಲೇ ಎಲ್ಲ ಎತ್ಕೊಂಡು ಹೋಗ್ತಾಯಿದ್ರು. ಎಷ್ಟು ದೊಡ್ಡ accident ಅಂತ ಹೇಳಿದರೆ ನಿಮಗೆ ಮುಂದೆ ತೋರಿಸ್ತೀನಿ ನಾನು. ಕಾರು ಪಲ್ಟಿಯಾಗಿ ಇನ್ನೊಂದು ಕಡೆ ಬಿದ್ಕೊಂಡಿದೆ, ಹಾಗೆಯೇ ಆಟೋ ಫುಲ್ ಜಖಮ್ ಆಗಿದೆ. ನೋಡಿ ಅಲ್ಲಿ ಜನ ಎಷ್ಟು ನಿಂತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ದಯವಿಟ್ಟು ನಾನು ಎಲ್ಲ ಸ್ನೇಹಿತರಲ್ಲಿ ಒಂದು ಮನವಿ ಮಾಡ್ತೀನಿ, ಕೈ ಮುಗಿದು ಬೇಡ್ಕೊಳ್ತೀನಿ, ಯಾವತ್ತೂ ಕೂಡ ನೀವು ಆ ಒಂದು ಗಾಡಿಯಲ್ಲಿ ಹೋಗುವಾಗ, ಡ್ರೈವಿಂಗ್ ಮಾಡುವಾಗ ಆದಷ್ಟು ನಿಧಾನವಾಗಿ ಚಲಿಸಿ, ನಿಮ್ಮ ವಾಹನವನ್ನು ಆದಷ್ಟು ನಿಧಾನವಾಗಿ ತಗೊಂಡು ಹೋಗಿ. ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಾನೊಂದು ಐದು ನಿಮಿಷ ಬೇಗ ಹೋಗ್ತೀನಿ ಅನ್ನೋ ಭರದಲ್ಲಿ ನೀವು ಏನೋ ಒಂದು ಅಚಾತುರ್ಯ ಆಗೋದು ಬೇಡ ಅಂತಲೇ ನಾನು ರಿಕ್ವೆಸ್ಟ್ ಮಾಡೋದು. ಯಾಕೆಂದರೆ ಮನೆಯಲ್ಲಿ ಬೆಳಿಗ್ಗೆ ಹೊರಟಿರ್ತೀವಿ, ಬೆಳಿಗ್ಗೆ ಹೊರಟ ಮೇಲೆ ನೀವು ಬರೋ ತನಕ ಯಾರೋ ನಿಮಗೆ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳು ಯಾರಾದರೂ ಆಗಿರ್ಬೋದು ನಿಮಗೋಸ್ಕರ ಕಾಯ್ತಾ ಇರ್ತಾರೆ. ಅವರನ್ನು ಒಂದು ತಲೆಯಲ್ಲಿ ಇಟ್ಕೊಂಡು ನೀವು ಮುಂದೆ ಸಾಗೋದನ್ನು ನೋಡಿ. ಒಂದು ಐದು ನಿಮಿಷ ಲೇಟಾದರೂ ಏನು ಪರವಾಗಿಲ್ಲ, ನೀವು ನಿಮ್ಮ ಮನೆಗೆ ಹೋಗ್ತೀರಾ, ಒಂದು ಐದು ನಿಮಿಷ ಲೇಟಾಗಿ ಹೋಗ್ತೀರಾ ಅಷ್ಟೇ ತಾನೇ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡೋದು, ಈ ವಿಡಿಯೋ ಮುಖಾಲ ಮುಖಾಂತರ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಜನ ಎಷ್ಟು ಇದ್ದಾರೆ ಅಂತ ಹೇಳಿ. ಅಲ್ಲಿ ನೋಡಿ, ಕಾರು ಒಂದು ಕಡೆ ಕರೆಂಟ್ ಕಂಬದ ಹತ್ರ ಹೋಗಿ ಬಿದ್ದಿದೆ. ಹಾಗೆಯೇ ಇಲ್ಲಿ ಜನನೂ ತುಂಬ ಜನ ಇದ್ದಾರೆ. ಮತ್ತು ಆ್ಯಂಬುಲೆನ್ಸ್ ನಾವು ಸ್ಟಾರ್ಟಿಂಗಿಂದ ನೋಡುವಾಗ ಆ್ಯಂಬುಲೆನ್ಸ್ ಆವಾಗಲೇ ತೊಗೊಂಡು ಹೋದರು, ಎಲ್ಲ ಪೆಟ್ಟಾದವ್ರನ್ನೆಲ್ಲ ಆವಾಗಲೇ ತೊಗೊಂಡು ಹೋಗಿದ್ದಾರೆ. ಹಾಗೆ ಇಲ್ಲಿ ನೀವು ಆಟೋ ನೋಡ್ತಾ ಇರ್ಬೋದು ಎಷ್ಟು ಜಖಮ್ ಆಗಿದೆ ಅಂತ ಹೇಳಿ, ಅಷ್ಟು ನುಜ್ಜುಗುಜ್ಜಾಗಿದೆ. ಎಲ್ಲ ನೋಡ್ತಾ ಇದ್ದಾರೆ, ಇನ್ನೇನು ಯಾರಾದರೂ ಇದ್ದಾರಾ ಅಂತ ಹೇಳಿ ನೋಡ್ತಾ ಇದ್ದಾರೆ. ಆ್ಯಂಬುಲೆನ್ಸ್ ಜಸ್ಟ್ ಇವಾಗ ಹೋಯಿತು, ಎಲ್ಲರನ್ನು ಪೆಟ್ಟಾದವ್ರನ್ನೆಲ್ಲ ಹಾಕ್ಕೊಂಡು ಆ್ಯಂಬುಲೆನ್ಸ್ ಇವಾಗಷ್ಟೇ ಹೋಗಿದೆ. ಅದೇ ಹೇಳೋದು ಸ್ನೇಹಿತರೆ, ನಾವು ಎಷ್ಟು ನಿಧಾನವಾಗಿ ಹೋಗ್ತೀವಿ ಅಷ್ಟು ನಮಗೇನೆ ಒಳ್ಳೆಯದು. ಒಂದು ಐದು ನಿಮಿಷ ಲೇಟಾದರೆ ಏನೂ ಊರು ಏನು ಮುಳುಗೋಗಲ್ಲ ಅಲ್ವಾ? ನಾವು ನಮಗೋಸ್ಕರ ಎಷ್ಟು ಜನ ಕಾಯ್ತಾ ಇರ್ತಾರೆ, ಇವಾಗ ಬರ್ತಾರೆ ಆವಾಗ ಬರ್ತಾರೆ ಅಂತ ಹೇಳಿ. ಎಲ್ಲೋ accident ಆಗಿ ಬಿದ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ, ಫುಲ್ ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಮನೆಯವರಿಗೆ ಇನ್ಫಾರ್ಮೇಷನ್ ಸಿಗೋದು ಅಲ್ವಾ? ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನ್ಯಾಷನಲ್ ಹೈವೇ ಕೇರಳ, ಅಂದರೆ ತಿರುವನಂತಪುರಂ ಟು ಮ್ಯಾಂಗ್ಳೂರ್ ತನಕ ಆಗುತ್ತಂತೆ ನ್ಯಾಷನಲ್ ಹೈವೇ. ಇದಾದಮೇಲೆ ಏನು ಅಷ್ಟೊಂದು traffic ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ನಮಗೆ ಇನ್ನು ಕಾಂಜಂಗಾಡ್ವರೆಗೆ ಹೋಗೋ ತನಕ ಇದೇ ಥರ ರೋಡ್ ಸಿಗುತ್ತೆ. ಮಧ್ಯ ಕೆಲವು ಒಂದು ಕಡೆ ಮಾತ್ರ ರೋಡ್, ಹೊಸ ರೋಡನ್ನು ಓಪನ್ ಮಾಡಿದ್ದಾರೆ. ಮತ್ತು ಫುಲ್ ಹೀಗೆ ಒನ್ ವೇ ಸಿಗುತ್ತೆ. ದೊಡ್ಡ ದೊಡ್ಡ ಅಂದರೆ ನೈಟ್ ನೈ ನಾವೇನಾದರೂ ಹೊರಟ್ವಿ ಅಂದರೆ ದೊಡ್ಡ ಲೋಡ್ ಗಾಡಿಗಳು ಸಿಗುತ್ತೆ. ನಾವು ಅಂದರೆ ನಮ್ಮ ಅಮ್ಮನ ಮನೆಗೆ ಕುಂದಾಪುರಕ್ಕೆ ಹೋಗುವಾಗ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಹೊರಡ್ತೀವಿ, ಆವಾಗೆಲ್ಲ ನಮಗೆ ಲೋಡ್ ಗಾಡಿ ಸಿಗುತ್ತೆ. ಇವಾಗೆಲ್ಲ ಪರವಾಗಿಲ್ಲ, ಹಗಲಲ್ಲಿ ಲೋಡ್ ಗಾಡಿಗಳೆಲ್ಲ ಸಿಗಲ್ಲ. ಹಾಗಾಗಿ ನ್ಯಾಷನಲ್ ಹೈವೇ ಆದಮೇಲೆ ಕೇರಳ ಒಂದು traffic ಅಷ್ಟೊಂದು ಇರಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಅಂದರೆ ಹೊಸ ರೋಡ್ ಇದು. ನಾವು ಹೋಗುವಾಗ ರೋಡಲ್ಲಿ ನಮಗೆ ಸಿಗುತ್ತೆ. ಹಾಗೆ ಕೆಳಗಡೆ ರೈಲ್ವೆ ರೈಲ್ವೆ ಟ್ರ್ಯಾಕ್ ಇರೋದು, ಮೇಲ್ಗಡೆ ಬ್ರಿಡ್ಜ್ ರೀತಿಯಲ್ಲಿ ರೋಡ್ ಮಾಡಿದ್ದಾರೆ. ಹೊಸ ರೋಡು ತುಂಬ ಒಳ್ಳೆ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಹೋಗೋಕ್ಕೆ. ಕೆಳಗಡೆ ರೈಲ್ ಹೋಗುವಾಗಲೂ ಕೂಡ ಏನೂ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ, ಮೇಲ್ಗಡೆ ಆರಾಮಾಗಿ ವೆಹಿಕಲ್ಸ್ ಎಲ್ಲ ಹೋಗ್ಬೋದು. ಹಾಗಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಹೊಸ ರೋಡ್. ನಿಮ್ಮ ಜೊತೆ ನಾನು ತುಂಬ ದಿನದಿಂದ ಈ ರೋಡ್ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ವೀಡಿಯೋಸ್. ಇವತ್ತು ಒಂದು ಅವಕಾಶ ಸಿಕ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಕೂಡ. ಹಾಗೆ ಸ್ನೇಹಿತರೆ, ಇದು ನಮ್ಮ ಊರ ಹತ್ರ, ಇನ್ನೇನು ಹತ್ರ ಹತ್ರ ತಲುಪ್ತಾ ಇದ್ದೀವಿ ನಾವು ಅನ್ನೋಷ್ಟೊತ್ತಿಗೆ ನಾನು ವೀಡಿಯೋಸ್ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿರುತ್ತೆ, ವ್ಯೂಸ್ ಅಂತೂ ಸಖತ್ತಾಗಿತ್ತು. ಅಂದರೆ ಸಾಯಂಕಾಲ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರ್ ಇಲ್ಲ ವ್ಯೂಸ್ ಎಲ್ಲ. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಬೆಟ್ಟ ಗುಡ್ಡದೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ, ಬಟ್ ಆಗ್ತಾನೇ ಇರಲಿಲ್ಲ ನನಗೆ. ಇನ್ನೇನು ವೀಡಿಯೋ ಮಾಡಬೇಕು ಅನ್ನೋಷ್ಟೊತ್ತಿಗೆ ಬೇರೆ ಏನೋ ಮರ ಏನೋ ಅಡ್ಡ ಬರೋದು ಹಾಗೆ ಆಗ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸ್, ಸಖತ್ತಾಗಿತ್ತು ಮಾತ್ರ. ನಾವು ಸಾಯಂಕಾಲ ಹೋಗ್ತಾ ಇರೋದ್ರಿಂದ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಿಸಿಲೇನಿಲ್ಲ ಅಲ್ವಾ, ಹಾಗಾಗಿ ಒಂದು ಪರಿಸರದ ವಾತಾವರಣವನ್ನು ಅನುಭವಿಸೋದೇ ಒಂಥರ ಖುಷಿ ಅಲ್ವಾ ಸ್ನೇಹಿತರೆ. ಅಷ್ಟು ಚಂದವಾಗಿರುತ್ತೆ. ನಾವು ಯಾವ್ದು ವ್ಯೂಸ್ ಎಲ್ಲ ನೋಡಬೇಕು, ಒಳ್ಳೊಳ್ಳೆ ಪ್ಲೇಸ್ ನೋಡಬೇಕು ಅಂತ ಎಷ್ಟೆಷ್ಟೋ ದೂರ ಹೋಗ್ತೀವಿ, ಬಟ್ ನಮ್ಮ ಊರಲ್ಲೇ ಇರೋ ಸೌಂದರ್ಯವನ್ನು ನಮಗೆ ಅನುಭವಿಸೋಕ್ಕೆ ಗೊತ್ತಿಲ್ಲ ನೋಡಿ.
ಹಾಗೆ ಇದು ಬಂದು ಪಾಣತ್ತೂರು, ಊರ ಹೆಸರು ಪಾಣತ್ತೂರು ಅಂತ ಹೇಳಿ, ಕೇರಳ. ಇನ್ನೇನು ಗಡಿ ಭಾಗಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಲೇಟಾಗಿತ್ತು, ಹಸಿವೇನೂ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಳ್ಳೋದಿತ್ತು. ಮತ್ತು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡ್ವಿ ಇಲ್ಲಿ, ತಿಂಡಿ ಎಲ್ಲ ತಿಂದು ಟೀ ಎಲ್ಲ ಕುಡಿದು ಮತ್ತೆ ಹೊರಟ್ವಿ ಇಲ್ಲಿಂದ. ಹಾಗಾಗಿ ನಮ್ಮ ಮನೆಯವರು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಹಾಗಾಗಿ ಮತ್ತು ಅದನ್ನೆಲ್ಲ ತೊಗೊಂಡು ಮತ್ತು ಮಕ್ಕಳಿಗೆ ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ನಾವು ತಿಂಡಿ ತಿನ್ಕೊಂಡು ಮತ್ತೆ ಹೊರಟಿದ್ದೀವಿ. ಅಷ್ಟೊತ್ತಿಗಾಗಲೇ ಎಂಟು ಗಂಟೆ ಹತ್ರ ಹತ್ರ ಆಯಿತು. ಇನ್ನು ಮುಂದೆ ಹೋಗಬೇಕು, ಇನ್ನೂ ಸ್ವಲ್ಪ ಕಾಡು ಇರೋ ಜಾಗ. ಹಾಗಾಗಿ ನಾವು ಮಾತಾಡ್ಕೊಳ್ತಾ ಹೋಗ್ತಾ ಇದ್ವಿ, ಹೆಂಗೆ ಇದೆಯೋ ಏನೋ, ಎಲ್ಲೂ ಲೈಟಿಂಗ್ಸ್ ಇಲ್ಲ ಅಲ್ಲಿ, ಲೈಟೆಲ್ಲ ಇಲ್ಲ. ಇಲ್ಲಿರೋ ತನಕ ಥರ ಅಲ್ಲಿ ಇಲ್ಲ. ಮುಂದೆ ತೋರಿಸ್ತೀನಿ, ನೀವು ಕೂಡ ನೋಡ್ಬೋದು, ಬನ್ನಿ. ಹಾಗೆ ಫ್ರೆಂಡ್ಸ್, ನೀವಿವಾಗ ನೋಡ್ತಾ ಇರೋದು ನಾವು ಪಾಣತ್ತೂರಿಂದ ಹೊರಟಿದ್ದೀವಿ. ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊರಟ್ವಿ ಇವಾಗ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ರೋಡ್ ಕೂಡ ಚೆನ್ನಾಗಿದೆ, ಹಾಗೆಯೇ ಸ್ವಲ್ಪ ಮನೆಗಳೆಲ್ಲ ಸಿಗುತ್ತೆ, ಲೈಟಿಂಗ್ಸ್ ಎಲ್ಲ ಇದೆ, ಅಷ್ಟೊಂದೇನು ಭಯ ಪಡೋ ಹಾಗೆ ಏನಿಲ್ಲ. ಇಲ್ಲಿ ತೋಟ ಎಲ್ಲ ಇದೆ, ಹಾಗೆ ಮನೆಗಳೆಲ್ಲ ಕಾಣ್ಲಿಕ್ಕೆ ಸಿಗುತ್ತೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದ್ವಿ ಅಂದರೆ ಫುಲ್ ಫಾರೆಸ್ಟ್ ಪ್ಲೇಸ್. ಹಾಗೆಯೇ ಮತ್ತು ಮನೆ ಹತ್ತಿರ ಹೋಗುವಾಗ ನಾನು ವೀಡಿಯೋಸ್ ಮಾಡಿಲ್ಲ, ಸ್ವಲ್ಪ ಅದ್ರ ವೀಡಿಯೋ ಮೊಬೈಲೆಲ್ಲ ಕೈಯಲ್ಲಿ ಹಿಡ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಅವಾಯ್ಡ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಮನೆ ಕಾಣ್ಲಿಕ್ಕೆ ಸಿಗುತ್ತೆ ನಮಗೆ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ನೋಡಿ, ಈ ಪ್ಲೇಸಲ್ಲಿ ಮನೆಯೇ ಕಾಣ್ಲಿಕ್ಕೆ ಸಿಗಲ್ಲ, ಹಾಗೆಯೇ ಲೈಟಿಂಗ್ಸ್ ಏನೂ ಇಲ್ಲ, ದಟ್ಟ ಅರಣ್ಯ ಕಾಡು ಇದು, ಫಾರೆಸ್ಟ್ ಪ್ಲೇಸ್. ಯಾರೂ ಇಲ್ವಲ್ಲಪ್ಪ ಅಂತ ನಾನು ನಮ್ಮ ಮನೆಯವ್ರು ಮಾತಾಡ್ಕೊಳ್ತಾ ಹೋಗ್ತಾ ಇದ್ವಿ. ಹಾಗೆ ಅಲ್ಲಿ ಮುಂದೆ ಯಾರೋ ಇಬ್ಬರು ಬೈಕಲ್ಲಿ ಬರ್ತಾ ಇದ್ರು ಪುಣ್ಯಾತ್ಮರು. ಹಾಗೆ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಈ ಒಂದು ಪ್ಲೇಸ್ ನೋಡೋವಾಗ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಫುಲ್ ಫಾರೆಸ್ಟ್ ಪ್ಲೇಸ್ ಆಗಿರೋದ್ರಿಂದ ಮಳೆಗಾಲದಲ್ಲೆಲ್ಲ ಇಲ್ಲಿ ಆನೆಗಳು ಕೆಳಗೆ ಬಂದ್ಬಿಡುತ್ತಂತೆ ರೋಡ್ಗೆಲ್ಲ. ಅದನ್ನೇ ಮಾತಾಡ್ಕೊಳ್ತಾ ಹೋಗ್ತಾ ಇದ್ವಿ ನಾವು, ಏನಾದರೂ ಆನೆ ಎದುರುಗಡೆ ಸಿಕ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ. ಅದೇ ಒಂದು ಕ್ವೆಶನ್ ಮಾರ್ಕ್ ಆಗಿತ್ತು ನಮಗೆ. ಹಾಗೇನೆ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ನಮ್ಮ ಜರ್ನಿ ವಿಡಿಯೋನ ಫುಲ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.